ಎಲ್ಲ ಕೇಳುಗರಿಗೂ ಈ ದಿನದ ಕಥೆಗೆ ಸ್ವಾಗತ. ಬನ್ನಿ ಒಂದು ಕಥೆಯನ್ನ ಕೇಳ್ಕೊಂಡು ಬರೋಣ. ಪುಟ್ಟಮ್ಮ ತಂದೆ ತಾಯಿಯ 4 ಮಕ್ಕಳಲ್ಲಿ ಕೊನೆಯವಳು. ಅಪ್ಪ ಅಮ್ಮನ ಮುದ್ದಿನ ಮಗಳೂ ಹೌದು. ಮನೆಯಲ್ಲಿ 20ರಿಂದ 25 ಎಮ್ಮೆಗಳು, ಊರಾಚೆ ಹೊಲಗಳು, ಅಪ್ಪ ಹಾಗೂ ಚಿಕ್ಕಪ್ಪನ ಹುಣಸೆ ಹಣ್ಣಿನ ವ್ಯಾಪಾರ, ವ್ಯಾಪಾರಕ್ಕಾಗಿ ಊರೂರು ತಿರುಗಲು ಕುದುರೆಗಳು, ಹೊಲ ಮನೆ ಕೆಲಸಕ್ಕೆ ಆಳು ಕಾಳುಗಳಿದ್ದ ಜಂಟಿ ಕುಟುಂಬ. ಇಷ್ಟೆಲ್ಲ ಇದ್ರೂ ಶಾಲೆಗೆ ಮಾತ್ರ ಹೋಗ್ಲಿಲ್ಲ. ಶಾಲೆಗೆ ಕಳಿಸಿದ್ರೆ ಮರಕೋತಿ ಆಟ ಆಡ್ಕೊಂಡು ಸ್ನೇಹಿತೆಯರ ಜೊತೆ ಓಡಾಡಿ ಒಂದೋ ಎರಡೋ ತರಗತಿವರೆಗೂ ಮಾತ್ರ ಶಾಲೆಗೆ ಹೋಗಿದ್ದು. ಮನೆಯಲ್ಲೂ ಬಲವಂತ ಮಾಡ್ಲಿಲ್ಲ. ಇದು ಸುಮಾರು 75 ವರ್ಷಗಳ ಹಿಂದಿನ ಕಥೆ. ಮನೇಲಿ ಆಳು ಕಾಳು ಇದ್ರೂ ಮನೆಯವರೆಲ್ಲರೂ ಕೆಲಸ ಮಾಡ್ಬೇಕಿತ್ತು. ಅವರ ಅಪ್ಪ ಎಲ್ಲ ಮಕ್ಕಳನ್ನು ಬೆಳಗಿನ ಜಾವನೇ ಎಬ್ಸಿ ಎಮ್ಮೆಗಳಿಗಾಗಿ ಹುಲ್ಲು ತರಲು ಹೊಲಕ್ಕೆ ಕಳಿಸೋರು. ಜೊತೆಯಲ್ಲಿ ಒಬ್ರು ದೊಡ್ಡವರಿರೋರು. ಇನ್ನೂ ಕತ್ತಲಿರುವಾಗೆ ಹೊಲಕ್ಕೆ ಹೋಗ್ತಾ ಇದ್ದಿದ್ರಿಂದ ಎಷ್ಟೋ ಸಲ ಅಲ್ಲಿ ಬೆಂಕಿಯಂತಹ ಬೆಳಕು ಕಾಣ್ತಾ ಇತ್ತು. ಅದನ್ನ ಕೊಳ್ಳಿದೆವ್ವ ಅನ್ನೋರು. ಒಂದಿನ ಮಧ್ಯಾಹ್ನ ಹೊಲಕ್ಕೆ ಹೋಗಿ ವಾಪಸ್ ಬರುವಾಗ ಬಿಳಿ ಸೀರೆ ಉಟ್ಟು ಉದ್ದ ಕೂದಲಿದ್ದ ಯಾವುದೋ ಹೆಣ್ಣು ಮಗಳು ಗೆಜ್ಜೆ ಶಬ್ದ ಮಾಡಿಕೊಂಡು ಪಾಳು ಬಂಡೆಯ ಕಡೆ ಹೋಗಿದ್ದನ್ನ ನೋಡಿದ್ದಾರೆ. ಅದನ್ನ ದೆವ್ವ ಅಂತ ಹೇಳ್ತಾರೆ. ಯಾಕೆಂದ್ರೆ ಊರಲ್ಲಿ ಕೆಲವರು ಆ ದೃಶ್ಯನ ಆಗಾಗ ನೋಡಿದ್ದಾರಂತೆ. ಪುಟ್ಟಮ್ಮಳಿಗೆ 16ನೇ ವಯಸ್ಸಲ್ಲಿ ಪೊಲೀಸ್ ನೌಕರಿಯಲ್ಲಿದ್ದ ಹನುಮಂತಪ್ಪ ಅವರ ಜೊತೆ ಮದುವೆ ಮಾಡಿಕೊಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಸಂಸಾರದ ಜವಾಬ್ದಾರಿನ ಹೊತ್ತು 6 ಮಕ್ಕಳ ತಾಯಾಗಿ ಗಂಡ ತರುತ್ತಿದ್ದ ಸಂಬಳದಲ್ಲಿ ಅಚ್ಚುಕಟ್ಟಾಗಿ ಜೀವನ ಸಾಗಿಸಿದ್ದಾರೆ. ಇಬ್ಬರು ಸೇರಿ 6 ಮಕ್ಕಳಿಗೂ ವಿದ್ಯೆ ಕೊಡಿಸಿದ್ದಾರೆ. ಸಿಟಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಿದ್ರಿಂದ ಅಕ್ಕಪಕ್ಕದ ಊರಿನ ಪರಿಚಯಸ್ಥರು, ಸಂಬಂಧಿಗಳು ಆಸ್ಪತ್ರೆಗೋ ಬೇರೆ ಯಾವ್ದಾದ್ರೂ ಕೆಲ್ಸಕ್ಕೋ ಬಂದಾಗ 4-5 ದಿನ ಮನೆಯಲ್ಲಿರೋರು. ಸ್ವಲ್ಪವೂ ಬೇಸರಿಸಿಕೊಳ್ಳದೆ ಅವರಿಗೆಲ್ಲ ಅಡುಗೆ ಮಾಡಿ ನೀಡಿದ್ದಾರೆ. ಆಗೆಲ್ಲ ಓದೋದಕ್ಕೆ ಅಂತ ಹಾಸ್ಟೆಲ್ ಸೇರಿದ ಮಕ್ಕಳು SSLCನಲ್ಲಿ ಫೇಲ್ ಏನಾದ್ರೂ ಆದ್ರೆ ಉಳ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ. ಸಪ್ಲಿಮೆಂಟರಿ ಎಕ್ಸಾಮ್ ಬರೆಯೋದಕ್ಕೆ ಅಂತ ಬಂದು ವಾರಗಟ್ಲೆ ಮನೆಯಲ್ಲಿರೋರು. ಅವರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಇದೆಲ್ಲ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗತ್ತೆ. ಯಾಕೆಂದ್ರೆ ಇವರು ನನ್ನಮ್ಮ. ಮಕ್ಕಳನ್ನು ಮೊಮ್ಮಕ್ಕಳನ್ನು ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ನನ್ನ ಮಗ ಶಾಲೆಗೆ ಹೋಗುವಾಗ ಮಧ್ಯಾಹ್ನ ಬಿಸಿಯಾಗಿ ಅಡುಗೆ ಮಾಡಿಕೊಂಡು ಶಾಲೆಗೆ ಹೋಗಿ ಅವನಿಗೆ ಊಟ ಮಾಡಿಸಿ ಬಂದಿದ್ದಾರೆ. ನನ್ನ ಅಕ್ಕನ 2 ಮಕ್ಕಳನ್ನ ಡಿಗ್ರಿ ಮುಗಿಸೋವರೆಗೂ ನೋಡ್ಕೊಂಡಿದ್ದಾರೆ. ನನಗೆ ಮಗಳು ಹುಟ್ಟಿದ 40 ದಿನಕ್ಕೆ, ನನ್ನ ತಂಗಿಗೆ ಮಗ ಹುಟ್ಟಿದಾಗ ಎರಡೆರಡು ಬಾಣಂತನವನ್ನ ಮಾಡಿದ್ದಾರೆ. ಬಾಣಂತಿ ಮಗುವಿನ ಕೆಲಸಗಳು ಎಷ್ಟಿರುತ್ತೆ ಅಂತ ಗೊತ್ತಲ್ಲ. ನಾನು ನನ್ನ ತಂಗಿ ಇಬ್ರು ಮಾತೃತ್ವ ರಜೆ ಮುಗಿಸಿ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ಮೇಲೆ ಮನೆಯ ಹಾಲ್ನಲ್ಲೊಂದ್ ತೊಟ್ಲು, ರೂಮ್ನಲ್ಲೊಂದ್ ತೊಟ್ಲು, ಅವು ಕಬ್ಬಿಣದವು. ಅವನ್ನ ಕಟ್ಟಿ ಮಕ್ಕಳನ್ನ ಹಾಕಿ ತೂಗಿದ್ದಾರೆ, ಲಾಲಿ ಹಾಡಿದ್ದಾರೆ. ಎದ್ದಾಗ ರಾಗಿ ಸರಿ ಮಾಡಿಸಿ ತಿನ್ಸಿದ್ದಾರೆ. ಒಂದಾದ ಮೇಲೆ ಒಂದು ಮಗು ಎದ್ರೆ ಪರವಾಗಿಲ್ಲ, ಒಟ್ಟಿಗೆ ಎದ್ರೆ ತಿನ್ಸೋದಿಕ್ಕೆ ಎಷ್ಟು ಕಷ್ಟ ಆಗಿರ್ಬೇಡ. ಆದ್ರೆ ಅಮ್ಮ ಯಾವತ್ತೂ ಕಷ್ಟ ಅಂತ ಹೇಳ್ಕೊಳ್ಳೇ ಇಲ್ಲ. ಬಂದಿದ್ದನ್ನ ಬಂದಾಗೆ ಸ್ವೀಕರಿಸೋ ಗುಣವಂತೆ. ಅಪ್ಪ ಮನೇಲಿರೋವಾಗ ಮಕ್ಕಳನ್ನ ನೋಡ್ಕೊಳ್ಳೋಕೆ ಸಹಾಯ ಮಾಡಿದ್ದಾರೆ. ಹೀಗೆ ಮಕ್ಕಳು ದೊಡ್ಡವರಾಗೋವರೆಗೂ ನೋಡ್ಕೊಂಡಿದ್ದಾರೆ. ನಾನು ನನ್ನ ಮಕ್ಕಳು ಇದನ್ನೆಲ್ಲ ಆವಾಗವಾಗ ಜ್ಞಾಪಿಸ್ಕೊಳ್ತಾ ಇರ್ತೀವಿ. ನಮಗೆಲ್ಲ ರಜಾ ಸಿಗೋದು ಕಷ್ಟ ಆಗ್ತಾ ಇತ್ತು. ಮಕ್ಕಳಿಗೆ ಹುಷಾರಿಲ್ಲ ಅಂದ್ರಂತೂ ಡಾಕ್ಟ್ರ ಹತ್ರ ಹೋಗಿ ಬಂದು ಅಮ್ಮ ಇಂತಿಂಥ ಔಷಧಿನ ಇಷ್ಟಿಷ್ಟು ಹಾಕು ಅಂತ ಹೇಳಿ ಹೋಗ್ತಾ ಇದ್ವಿ. ಪಾಪ ಮಕ್ಕಳು ಔಷಧಿ ಪೂರ್ತಿ ಕುಡಿತಾ ಇದ್ವೋ ಇಲ್ಲ ವಾಂತಿ ಮಾಡ್ಕೋತಾ ಇದ್ವೋ, ಇದನ್ನೆಲ್ಲ ನಮ್ಮಮ್ಮ ಹೇಗೆ ನಿಭಾಯಿಸಿದ್ರು ಅಂತ ಆಶ್ಚರ್ಯ ಆಗುತ್ತೆ. ನಮ್ಮಮ್ಮ ಭೂಮಿ ತೂಕದ ತಾಯಿ. ನನ್ನ ಕೊನೆಯ ತಂಗಿಯ ಎರಡೂ ಮಕ್ಕಳ ಬಾಣಂತನ ಸಹ ಮಾಡಿದ್ದಾರೆ. ಚಿಕ್ಕ ಮಗು ಹುಟ್ಟಿದಾಗ ದೊಡ್ಡವಳನ್ನ ಹೊಸಕೋಟೆಯಿಂದ ಚಿತ್ರದುರ್ಗದ ಸ್ಕೂಲಿಗೆ ಸೇರಿಸಿದಾಗ ಆ ಮಗು ಹೊಸ ಸ್ಕೂಲ್ಗೆ ಹೊಂದ್ಕೊಳ್ಳೋದು ಕಷ್ಟ ಆಗಿತ್ತು. ಅವಳನ್ನ ಸೇರಿಸಿದ್ದ ಸ್ಕೂಲಲ್ಲಿ ಟೀಚರ್ಗೆ ಮಾತಾಜಿ ಅಂತಾರೆ. ಅದು ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಮಾತಾಜಿ ಅಂತೆ ಮಾತಾಜಿ, ಯಾವ ಮಾತಾಜಿ, ನಂಗೆ ಇಷ್ಟ ಇಲ್ಲ ಅನ್ನೋಳು. ಅಮ್ಮ ಇವರನ್ನೆಲ್ಲ ಸುಧಾರಿಸೋರು. ನನ್ನ ಅಕ್ಕನ ಮಕ್ಕಳು, ನನ್ನ ಹಾಗೂ ತಂಗಿಯರ ತಮ್ಮನ ಮಕ್ಕಳನ್ನ ಅಮ್ಮ ಜತನದಿಂದ ನೋಡ್ಕೊಂಡಿದ್ದಾರೆ. ಇಷ್ಟೂ ಜನರಿಗೆ ಅಡುಗೆ ತಿಂಡಿ ಮಾಡಿದ್ದಾರೆ. ಎಲ್ರಿಗೂ ಸ್ನಾನಕ್ಕಾಗಿ ದಿನವೂ ಬೆಳಗಿನ 4 ಗಂಟೆಗೆ ಎದ್ದು ನೀರೊಲೆಗೆ ಉರಿ ಹಾಕಿ ನೀರು ಕಾಯಿಸಿದ್ದಾರೆ. ವಾಷಿಂಗ್ ಮಿಷಿನ್ ಇಲ್ಲದೆ ಇದ್ದಿದ್ರಿಂದ ಕೈಯಲ್ಲೇ ಬಟ್ಟೆಗಳನ್ನೂ ಒಗೆದಿದ್ದಾರೆ. ನನ್ನ ತಮ್ಮನ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರಿಗೂ ಅಜ್ಜಿ ಮೇಲೆ ಅಕ್ಕರೆ ಇದೆ. ಇನ್ನು ನನ್ನ ತಮ್ಮ ಅಮ್ಮನ ಬೇಕು ಬೇಡಗಳನ್ನ ಗಮನಿಸ್ತಾನೆ. ಅಮ್ಮನ ಹತ್ರ ಅವನ ಕೆಲಸದ ವಿಷಯ, ಸ್ನೇಹಿತರ ವಿಷಯನೆಲ್ಲ ಹಂಚ್ಕೋತಾನೆ. ಚೆನ್ನಾಗಿ ನೋಡ್ಕೋತಾನೆ. ಸೊಸೆ ಕೂಡ ಅತ್ತೆನ ವಿಚಾರಿಸ್ಕೋತಾಳೆ. ಸಮಯಕ್ಕೆ ಸರಿಯಾಗಿ ಅಡಿಗೆ ತಿಂಡಿನೆಲ್ಲ ಮಾಡ್ತಾಳೆ. ಹುಷಾರಿಲ್ದೆ ಇರುವಾಗ ಅತ್ತೆ ಮಾತ್ರೆ ತಗೊಂಡು ಮಲ್ಕೊಳ್ಳಿ, ಏನು ಕೆಲಸ ಮಾಡಬೇಡಿ ಅಂತಾಳೆ. ಅಮ್ಮ ಆರೋಗ್ಯವಾಗಿದ್ದಾರೆ. ಅವರು ಮೊದಲು ಮಾಡಿದ ಪುಣ್ಯದ ಕೆಲಸಗಳು ಅವರನ್ನ ಕಾಪಾಡ್ತಾ ಇವೆ. ಹೊಲ, ಮನೆ, ಆಳು ಕಾಳು ಇರೋ ಮನೆಯಿಂದ ಬಂದು ಒಬ್ಬ ಸರ್ಕಾರಿ ನೌಕರನ ಕೈ ಹಿಡಿದು ಪರಿಪೂರ್ಣವಾದ ಮಹಿಳೆಯಾಗಿದ್ದಾರೆ ನನ್ನಮ್ಮ. ಅಪ್ಪ ಅಮ್ಮ ಎಷ್ಟೇ ಕಷ್ಟ ಇದ್ರೂ ನಮ್ಮನ್ನೆಲ್ಲ ಸಾಕಿ ಸಲಹಿ ಜೀವನ ಕೊಟ್ಟಿದ್ದಾರೆ. ನಾವು ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ನನ್ನ ಅಮ್ಮನ ಕಥೆ ಕೇಳಿದ್ರಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.